ಸೌಮ್ಯ ಸತೀಶ್. ನಗರದ ಕಾರಂಜಿ ಕಟ್ಟೆಯ ಶಾಂತಿ ನಗರದಲ್ಲಿರುವ ಶ್ರೀ ರೇಣುಕಾಯಲ್ಲಮ್ಮ ದೇವಿ ದೇವಾಲಯದ ನಾಲ್ಕನೇ ವಾರ್ಷಿಕೋತ್ಸವ ನಗರದ ಕಾರಂಜಿಕಟ್ಟೆಯ ಮೂರನೇ ಕ್ರಾಸ್ನ ಶಾಂತಿ ನಗರದಲ್ಲಿರುವ ಶ್ರೀ ರೇಣುಕಾಯಲ್ಲಮ್ಮ ದೇವಿ ದೇವಾಲಯದ ನಾಲ್ಕನೇ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ನಡೆಯಿತು. ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಎಂಎಲ್ಸಿ ಅನಿಲ್ ಕುಮಾರ್, ಕಾಂಗ್ರೆಸ್ ಮುಖಂಡರುಗಳಾದ ಗೋಪಾಲಗೌಡ, ಮುರಳಿಗೌಡ, ಜೆಕೆ ಜಯರಾಮ್, ಡೆಕೋರೇಷನ್ ಕೃಷ್ಣ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕರಾದ ಅಬ್ದುಲ್ ಕಯ್ಯಾಂ, ಕೋಚಿಮುಲ್ ನಿರ್ದೇಶಕ ಶಾಂಶೀರ್, ಮೊಹಮ್ಮದ್ ಜಾಫರ್ ಸಾಬ್, ಅಫ್ರೋಜ್ ಪಾಷಾ, ಸೀಪುರ್ ಅಕ್ರಮ್ ಹಾಗೂ ಅನೇಕ ಮುಖಂಡರುಗಳು ಮತ್ತು ನೂರಾರು ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಾಲಯ ಕಮಿಟಿಯ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡ ಚಂದ್ರಮೌಳಿ, ದೇವಾಲಯ ಶತಮಾನಗಳಷ್ಟು ಹಳೆಯದಾಗಿದ್ದು, ಸ್ವಯಂ ಉದ್ಭವಿಯಾಗಿರುವ ದೇವರ ಶಿಲೆಯನ್ನು ನಮ್ಮ ವಂಶಸ್ಥರು ಪೂಜಿಸಿಕೊಂಡು ಬರುತ್ತಿದ್ದು, ಪ್ರಸ್ತುತ ದೇವಾಲಯ ಕಮಿಟಿ ಹಾಗೂ ಯುವಕರ ತಂಡ ಸತತವಾಗಿ ದೇವಾಲಯದ ಅಭಿವೃದ್ಧಿ ಮಾಡುವುದರೊಂದಿಗೆ ಕಳೆದ ನಾಲ್ಕು ವರ್ಷದಿಂದ ಅದ್ದೂರಿಯಾಗಿ ವಾರ್ಷಿಕೋತ್ಸವವನ್ನು ನಡೆಸಿಕೊಂಡು ಬರುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಾಲಯಕ್ಕೆ ಆಗಮಿಸಿದ್ದ ಗಣ್ಯರನ್ನು, ಕುಲಸ್ಥ ಮುಖಂಡರುಗಳನ್ನು, ವಾರ್ಷಿಕೋತ್ಸವಕ್ಕೆ ಶ್ರಮಿಸಿದ ದೇವಾಲಯ ಕಮಿಟಿಯವರನ್ನು ಹಾಗೂ ಯುವಕರ ತಂಡವನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಎಂ ಚಂದ್ರಮೌಳಿ, ಪಿ ವೆಂಕಟೇಶ್, ಅಮರನಾರಾಯಣ, ಕೃಷ್ಣಪ್ಪ, ವೆಂಕಟೇಶಪ್ಪ, ಯತರಾಜ ಮುನಿಯ, ಸರೋಜಮ್ಮ, ನವಶಕ್ತಿ ಈಶ್ವರ, ಗಿರೀಶ್, ಸತೀಶ್ ಕುಮಾರ್, ಮೋಹನ್, ಸುರೇಶ್, ಪಿ ಪ್ರಕಾಶ್ ಮತ್ತಿತರರು ಹಾಜರಿದ್ದರು.
ಚಂದ್ರಮೌಳಿ.
ಎಲ್ಲರಿಗಿನ್ನ ಹೈಟು ವೇಟು ನೀನೇ ಇರೋದು ಬಿಡಪ್ಪ. ಅಲ್ಲಿ ಮುರಳಿ ಮುರಳಿ ಒಬ್ಬರೇ ಮುರಳಿಗಿನ್ನ ಜಾಸ್ತಿ ಅನ್ಸುತ್ತಲ್ಲ?
ನಮಸ್ಕಾರ.
ಅಮ್ಮ ಅನಿಲ್ ಕುಮಾರ್ ಅಮ್ಮ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ದಯವಿಟ್ಟು.
ಇಲ್ಲ, ಇಲ್ಲಿ ಇಡೀ ಸಮಯ.
ಅಣ್ಣ, ಈ ಕಡೆ ಹಿಂಗೆ ಇಟ್ಕೊಳ್ರಣ್ಣ.
ಇದು ಶಾಲು ಗಾರ್ಲೆಂಡ್ ಹಾಕ್ರಿ, ಇದೇನ್ ಬೇಡ, ಶಾಲು ಗಾರ್ಲೆಂಡ್.
ಹಾಕ್ರಿ.
ಗಾರ್ಲೆಂಡ್ ಗಾರ್ಲೆಂಡ್.
ಸರ್, ಹಿಂಗೆ ಈ ಕಡೆ ತಿರುಗಿ.
ಜಯರಾಮ್ ಅವ್ರು ಹಾಕಿ.
ಇಲ್ಲ ಇಲ್ಲ, ಇದ್ದೀನಿ, ಇಲ್ಲ ಇದ್ದೀನಿ.
ಈ ಲುಕ್ಕೇ ಬೇರೆ.
ರಾಜಣ್ಣ, ಜಯರಾಮಣ್ಣ, ಈ ಕಡೆ ಸ್ವಲ್ಪ. ಓಕೆ.
ಅವರು ಕಜೂರ್ ಟೈಪ್ ಮಾಡಿ ಹಾಕ್ತಾರೆ.
ಇವತ್ತು ಕೋಲಾರ ನಗರದ ಕಾರಂಜಿ ಕಟ್ಟೆಯಲ್ಲಿರ್ತಕ್ಕಂಥ ಶಾಂತಿನಗರದ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ನಡೀತಾ ಇದೆ. ಆ ಸಮಾರಂಭದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ, ಸಾಕ್ಷಿಗಳಾಗಿ ಇಲ್ಲಿ ನಿಂತಿದ್ದೀವಿ. ನಾವು ಈ ದೇವಾಲಯದ ಬಗ್ಗೆ ಹೇಳಬೇಕು ಅಂದ್ರೆ ಸರಿಸುಮಾರು ನೂರು ವರ್ಷಗಳ ಇತಿಹಾಸ ಇದೆ ದೇವಾಲಯಕ್ಕೆ. ಇವತ್ತು ನಾವೆಲ್ಲ ಸೇರಿದ್ದೀವಿ, ಒಗ್ಗೂಡಿದ್ದೀವಿ. ಇವತ್ತು ನಮ್ಮ ಎಲ್ಲಾ ಕುಲಬಾಂಧವರು ಇವತ್ತು ಎಲ್ಲರೂ ಒಂದೊಂದು ಕೈ ಹಾಕಿದ್ದಾರೆ. ಇಲ್ಲಿ ಯಾರಿಗೂ ಶ್ರಮ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವತ್ತು ನಾವು ಎಳೆ ವಯಸ್ಸುಗಳಲ್ಲಿ, ನಾವು ಸಣ್ಣ ಹುಡುಗರಾಗಿದ್ದಾಗ ಆಡುವಂತ ಸಂದರ್ಭದಲ್ಲಿ ಇದೇ ಭಾಗದಲ್ಲಿ ನಾವು ಹುಟ್ಟು ಬೆಳೆದಿರ್ತಕ್ಕಂಥದ್ದು. ಇಲ್ಲಿ ಒಂದು ಹಳೆಯ ಒಂದು ಬಾವಿ ಇತ್ತು. ಆ ಬಾವಿ ಆ ದಡದಲ್ಲಿ ಒಂದು ಕಲ್ಲು ಉದ್ಭವ ಆಗಿತ್ತು. ಆ ಉದ್ಭವ ಮೂರ್ತಿಗೆ ನಮ್ಮ ವಂಶಿಕರು ಹಿರಿಯರು ಏನಿದ್ರು, ಇವರು ಪ್ರತಿ ದಿವಸ ಅದಕ್ಕೆ ದೀಪ ಹಚ್ಚಿ ಪೂಜೆ ಮಾಡೋದ್ರ ಮೂಲಕ ಅದರಲ್ಲಿ ಎಲ್ಲವನ್ನೂ ನೋಡ್ಕೊಂಡು ಬೆಳೆದಂತವರು. ಅವತ್ತು ಒಪ್ಪತ್ತು ಊಟಕ್ಕೂ ಕಷ್ಟ ಇರುವಂತ ದಿನಗಳಲ್ಲಿ ಪ್ರತಿದಿನ ಎಣ್ಣೆ ಪೂಜೆ ಸಾಮಗ್ರಿಗಳು ತಗೊಂಡ್ಬಂದು ಎವರಿ ಶುಕ್ರವಾರ ದೊಡ್ಡದಾಗಿ ಪೂಜೆಗಳು ಮಾಡ್ತಾ ಇದ್ರು. ಪ್ರತಿ ದಿವಸ ಒಂದು ದಿವಸನೂ ತಪ್ಪುದಿಲ್ಲ ದೀಪಗಳು ಹಚ್ತಾ ಇದ್ರು. ಎಲ್ಲೇ ಒಂದು ಸಾವು ನೋವು ಮದುವೆ ಮುಂಚೆಗೆ ಹೋಗುದಿಲ್ಲ, ದೇವಾಲಯಕ್ಕೆ ದೀಪ ಹಚ್ಚೋರು ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರು ದೇವಾಲಯಕ್ಕೋಸ್ಕರ ಮೀಸಲಿಕ್ಕಿರ್ತಕ್ಕಂಥದ್ದು ನಾವು ಒಂದು ನೆನೀಬೇಕಾಗಿದೆ. ಅದೇ ರೀತಿ ಅದೇ ರೀತಿ ಸುಮಾರು ಒಂದು ಹದಿನೈದು ಹದಿನೈದು ಹದಿನಾರು ವರ್ಷಗಳಿಂದ ದೇವಾಲಯಕ್ಕೆ ಎಲ್ಲರೂ ಒಂದು ಒಂದು ಸಮಿತಿ ರಚನೆ ಮಾಡಿಕೊಂಡು ಎಲ್ಲಾ ಕುಲಬಾಂಧವರು ಇಲ್ಲಿ ಸೇರುವಂತ ಮೂಲಕ ದೇವಾಲಯ ಅಭಿವೃದ್ಧಿಗೆ ಒಂದು ಆ, ದೊಡ್ಡ ಮಟ್ಟದ ಚಿಂತನೆ ಒಂದು ಹೊರಬೀಳ್ತದೆ. ಅವತ್ತಿಂದ ಇದುವರೆಗೂ ಪ್ರತಿ ವರ್ಷ ಒಂದಲ್ಲ ಒಂದು ರೀತಿಯಲ್ಲಿ ದೇವಸ್ಥಾನ ಬೆಳೆ ಬೆಳೀತಾ ಹೋಗ್ತಾ ಇದೆ. ಇದು ನಾಲ್ಕನೇ ವರ್ಷ ನಮ್ಗೆ ತುಂಬಾ ತೃಪ್ತಿ ತಂದಿದೆ. ಇವತ್ತು ಈ ಕಾರ್ಯಕ್ರಮ ತುಂಬಾ ತೃಪ್ತಿ ತಂದಿದೆ ಅಂತ ತಮ್ಮಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದ ಕಾರ್ಯಕ್ರಮಗಳಲ್ಲಿ ಆಗ್ಬೇಕು ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ಇನ್ನೊಂದು ಇದರ ಜೊತೆಯಲ್ಲಿ ಇನ್ನೊಂದು ಮತ್ತೊಂದು ನಿಮ್ಗೆ ಹೇಳ್ಬೇಕಾಗಿರ್ತಕ್ಕಂಥ ವಿಚಾರ ಇದೆ. ಇಲ್ಲಿ ಹಿರಿಯರು ಮತ್ತೆ ಕಿರಿಯರು ಎರಡು ವಿಭಾಗಗಳಿದೆ. ಒಂದು ವಿಭಾಗ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದ ಸೇವಾ ಸಮಿತಿ ಅಂತ ಒಂದಿದೆ. ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಯುವ ಮಿತ್ರ ಬಳಗ ಅನ್ನೋ ಯುವ ವೇದಿಕೆ ಅಂತ ಹೇಳ್ಬಿಟ್ಟು ಒಂದು ಇದೆ. ನಾವು ಮುಂದಾಳತ್ವ ವಹಿಸಿ.